ಆಶ್ಚರ್ಯ ಆಗ್ಬೋದು ಇನ್ಸಂದ್ರ ಗ್ರಾಮದಲ್ಲಿ ಯಾಕೆ ಇಲ್ಲಿ ಮಾಡ್ತಾ ಇದ್ದಾರೆ ಪತ್ರಿಕಾಗೋಷ್ಠಿ ಅನ್ನುವಂಥದ್ದನ್ನು ನಿಮ್ಗೆಲ್ಲರೂ ಕೂಡ ಆಶ್ಚರ್ಯ ಆಗ್ಬೋದು ಕಾರಣ ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಕಾರಣ ಏನು ಅಂತ ಹೇಳಿದ್ರೆ ಕಳೆದ ಎಂಟು ಹತ್ತು ತಿಂಗಳ ಹಿಂದೆ ಇದೇ ಗ್ರಾಮಕ್ಕೆ ಸಂಬಂಧಪಟ್ಟಂತ ಒಡ್ ಜಮೀನು ಒಕ್ಕೋಡ್ ಜಮೀನ್ದು ವಿವಾದ ಶುರುವಾಯಿತು ವಿವಾದ ಶುರುವಾದಾಗ ಈ ಗ್ರಾಮದಲ್ಲಿರ್ತಕ್ಕಂಥ ನಾಗೇಶ್ ಅನ್ನುವರು ಈ ಜಮೀನು ನಮಗೆ ಸಂಬಂಧಪಟ್ಟಿದ್ದು ಅಂತ ಹೇಳಿದಾಗ ಅಲ್ಲಿ ಪ್ರಾರಂಭ ಆಯಿತು ಶುರುವಾಯಿತು ಆ ಶುರುವಾದ ನಂತರ ಅಲ್ಲಿ ಸ್ವಲ್ಪ ಕ್ಲಾಶಸ್ ಆಗ್ತಾಯಿತ್ತು ಅಂದರೆ ಮ್ಯಾನೇಲಿಂಗ್ ಎಲ್ಲೂ ಕೂಡ ಆಗಲಿಲ್ಲ ಆದರೆ ಒಬ್ಬರವ್ರು ಕೂಡ ಯಾರ ಮೇಲೇ ಕೂಡ ಪರ್ಟಿಕ್ಯುಲರ್ ಆಗಿ ಹಿಂದಿಂತವರು ಅಂತೇಳಿ ದೂರುಗಳು ಕೂಡ ಕೊಟ್ಟಿರಲಿಲ್ಲ ಆದರೆ ನಮ್ಮ ಜಮೀನು ಧಕ್ಕೆ ಆಗ್ತಾ ಇದೆ ನಮ್ಮ ಜಮೀನು ಕಬ್ಳಿಕೆ ಆಗ್ತಾ ಇದೆ ಅಂತೇಳಿ ಅವರು ಅಷ್ಟೇ ಕೊಟ್ಟಿದ್ದು ದೂರು ಆ ನಂತರ ಏನಾಯ್ತು ಈ ಬೋರ್ಡ್ ವಿಚಾರಕ್ಕೆ ಅಲ್ಲಿ ನಮ್ಮ ಆ ಸಂದರ್ಭದಲ್ಲಿ ಮುನ್ಸಾಮಣ್ಣವರು ಮತ್ತು ಗೋಪಾಲ್ ವೇಣುಗೋಪಾಲ್ ಅವರು ಎಲ್ಲರೂ ಕೂಡ ಹೋಗಿದ್ದರು ದಳಕ್ಕೆ ಹೋಗಿದ್ದರು ಮತ್ತೆ ನಾಗೇಶ್ ಅವ್ರಿಗೂ ಕೂಡ ಬೆಂಬಲವನ್ನು ಕೊಟ್ಟಿದ್ದರು ಅದೆಲ್ಲ ಕೂಡ ಆಯಿತು ಆ ನಂತರ ಇವತ್ತು ನಮಗೆ ಭಾಳ ವಿಶೇಷವಾಗಿ ಏನು ಅಂತ ಹೇಳಿದ್ರೆ ಕಳೆದ ಎರಡು ವರ್ಷ ಮೂರು ತಿಂಗಳಾಯಿತು ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ವಿಧಾನಸಭಾ ಚುನಾವಣೆ ನಡೆದಿದೆ ಮೊದಲ ಮೂರು ತಿಂಗಳು ನಮಗೇನು ಅಂತ ಇದು ಅನಿಸ್ತಾ ಇರಲಿಲ್ಲ ಆ ನಂತರ ಇವತ್ತು ಎರಡು ವರ್ಷಗಳ ಕಾಲ ನಾವು ಗಮನಿಸಿದಾಗ ಸಾರ್ವಜನಿಕರ ಮೇಲೆ ದಬ್ಬಾಳಿಕೆ ಸಾರ್ವಜನಿಕರ ಮೇಲೆ ದೌರ್ಜನ್ಯ ಇವತ್ತು ನಾವು ಕೂಡ ಈ ಒಂದು ಪತ್ರಿಕಾಗೋಷ್ಠಿ ಇವತ್ತು ನಮ್ಮ ರಾಮಮೂರ್ತಿಯವರ ಅಣ್ಣ ತಂದೆಯವರು ಸುಮಾರು ಎರಡು ವರ್ಷ ತೊಂಬತ್ತೆರಡು ವರ್ಷ ಎಫ್ ಐ ಆರ್ ಆಗಲಿಲ್ಲ ಅವ್ರ ಮೇಲೆ ಹಾಗೇ ಇಟ್ಕೊಂಡಿದ್ದು ಈಗ ಚಾರ್ಜ್ ಶೀಟ್ ಹಾಕಿದ್ದಾರೆ ಕೋರ್ಟ್ಗೆ ಎಪ್ಪತ್ತು ತೊಂಬತ್ತೆರಡು ವರ್ಷ ತೊಂಬತ್ತೆರಡು ವರ್ಷದ ಮೇಲೆ ವ್ಯಕ್ತಿಯ ಮೇಲೆ ಇವತ್ತು ವಯೋ ಉದ್ದರು ಅವ್ರಿಗೆ ಇವತ್ತು ಚಾರ್ಜ್ ಶೀಟ್ ಹಾಕಿ ಕೋರ್ಟ್ನಲ್ಲಿ ಇವತ್ತು ವಾರೆಂಟ್ ಕೂಡ ಆಗಿದೆ ಅವ್ರ ಮೇಲೆ ನಾವು ಈಗ ಒಳಗಡೆ ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಡು ಬಂದ್ವಿ ಸುಮಾರು ಹದಿನೆಂಟು ತಿಂಗಳಿಂದ ಅವರು ಹೊರಗೆ ಬರೋಕೆ ಆಗ್ತಾ ಇಲ್ಲ ಇವತ್ತು ಆ ಹೊರಗಡೆ ಚೇರ್ ಹಾಕಿ ಕುಂತ್ಕೊಳ್ಬೇಕಾದ್ರೆ ಎರಡು ಕಡೆ ಇಬ್ಬರು ಭುಜ ಕೊಟ್ಟು ಅವ್ರನ್ನ ಕರ್ಕೊಂಡ್ಬಂದು ಕೂರಿಸಬೇಕು ಇವರು ಒಗ್ಬೋರ್ಡ್ ಆಸ್ತಿನ ಕಬಳಿಕೆ ಮಾಡಕ್ಕೆ ಹೋಗಿದ್ರು ಅಂತೇಳಿ ಅವ್ರ ಮೇಲೆ ಕೂಡ ಇವತ್ತು ಚಾರ್ಜ್ ಶೀಟ್ ಹಾಕಿದ್ದಾರೆ ನೀವು ನೋಡ್ಬೋದು ಇವತ್ತು ಇಲ್ಲಿ ಎ ತ್ರೀ ಎ ತ್ರೀ ಇವ್ರನ್ನ ಕೂಡ ಒಂದು ಚಾರ್ಜ್ ಶೀಟಲ್ಲಿ ಇವ್ರನ್ನೂ ಸೇರಿಸಿದ್ದಾರೆ ಅವ್ರ ಪಕ್ಕದಲ್ಲಿ ಇರ್ತಕ್ಕಂಥವ್ರು ಎ ಸೆವೆನ್ ಇವ್ರನ್ನು ಕೂಡ ಚಾರ್ಜ್ ಶೀಟ್ ಮಾಡಿದ್ದಾರೆ ಮೇಲ್ನೋಟಕ್ಕೆ ಈ ಮೂರು ಎ ತ್ರೀ ಎ ಫೋರ್ ಎ ಸೆವೆನ್ ಈ ಮೂರನ್ನು ಕೂಡ ಮೇಲ್ನೋಟಕ್ಕೆ ನೋಡಿದಾಗ ಮತ್ತೆ ಉಳಿದಂಥ ಇರ್ತಕ್ಕಂಥವ್ರನ್ನು ಕೂಡ ಒಟ್ಟು ಹನ್ನೊಂದು ಜನ ಇನ್ನು ಉಳಿದಂಥ ಎಂಟು ಜನ ಒಟ್ಟು ಈ ಹನ್ನೊಂದು ಜನರ ಮೇಲೆ ಕೂಡ ಇವತ್ತು ಚಾರ್ಜ್ ಶೀಟ್ ಹಾಕಿದ್ದಾರೆ ಕೋರ್ಟ್ಗೆ ಪೊಲೀಸ್ನವರು ಅಂತ ಹೇಳಿದ್ರೆ ಬಹುಶಃ ಇವತ್ತು ಜೆ ಡಿ ಎಸ್ನವ್ರನ್ನ ಮತ್ತು ಬಿ ಜೆ ಪಿಯವ್ರನ್ನ ಗುರಿಯಾಗಿಸಿ ಇವತ್ತು ಮಾಡಿದ್ದಾರೆ ಈ ಎ ತ್ರೀ ಎ ಸೆವೆನ್ ಎ ಫೋರ್ ಈ ಮೂರನ್ನು ಈ ಮೂರು ವ್ಯಕ್ತಿಗಳನ್ನು ನೋಡಿದಾಗ ಇದು ಬಹಳ ಉದ್ದೇಶಪೂರ್ವವಾಗಿ ರಾಜಕೀಯ ದ್ವೇಷಕ್ಕಾಗಿ ಇವತ್ತು ಎರಡೂ ಪಕ್ಷದವರನ್ನು ಗುರುತಿಸಿ ಮಾಡಿರ್ತಕ್ಕಂಥದ್ದು ಬಹುಶಃ ಇದು ಇವರನ್ನು ನೋಡಿದಾಗ ಇದು ಪೊಲೀಸ್ನವ್ರು ಯಾಕೆಂದರೆ ಇದೇ ಗ್ರಾಮದಲ್ಲಿ ಈ ಗ್ರಾಮದ ಹಿಂದೆನೇ ಪೊಲೀಸ್ ಠಾಣೆ ಇರ್ತಕ್ಕಂಥದ್ದು ಗ್ರಾಮದ ಹಿಂದೆ ಪೊಲೀಸ್ ಠಾಣೆ ಇರತಕ್ಕಂಥದ್ದು ಇದೇ ಗ್ರಾಮದಲ್ಲಿ ಸುಮಾರು ಇಪ್ಪತ್ತು ಪಿ ಸಿಗಳು ಇವತ್ತು ಇಲ್ಲಿ ವಾಸ ಮಾಡ್ತಾ ಇದ್ದಾರೆ ಆದರೆ ಇದನ್ನು ಈ ರೀತಿ ಎಲ್ಲ ನಡೆದಿದೆ ಅಂತ ಹೇಳಿದ್ರೆ ಎಲ್ಲಿಂದ ಫೋನ್ ಬಂದು ಮಂತ್ರಿಗಳ ಮನೆಯಿಂದ ಫೋನ್ ಬಂದು ನೀವು ಇಂತಿಂಥವ್ರನ್ನೇ ಸೇರಿಸ್ಬೇಕು ಮಾಡಬೇಕು ಅಂತೇಳಿ ಇವತ್ತು ನೀವು ನೋಡಿ ಅವ್ರು ನೋಡಿ ಅವರು ಆಸ್ತಿನ ಕಬಳಿಕೆ ಮಾಡುವಂಥವ್ರ ಅಲ್ಲಿ ಹೋಗಿದ್ರ ನಿಮಗೆ ಗೊತ್ತಾಗುತ್ತೆ ಅವ್ರು ನೋಡಿದ ತಕ್ಷಣ ಗೊತ್ತಾಗುತ್ತೆ ಈ ರೀತಿ ದಬ್ಬಾಳಿಕೆ ಮಾಡಿ ದೌರ್ಜನ್ಯ ಮಾಡಿ ಇವತ್ತು ಮಾಡಿರ್ತಕ್ಕಂಥದ್ದು ಮಂತ್ರಿಗಳಿಗೆ ಕೂಡ ಇದು ಒಳ್ಳೆಯದಾಗೋದಿಲ್ಲ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಇವತ್ತು ಪೊಲೀಸ್ ಅಧಿಕಾರಿಗಳು ಬಹಳ ಸ್ಪಷ್ಟವಾಗಿ ನಾನು ಹೇಳ್ತೇನೆ ರಾಜಕಾರಣಿಗಳ ಬೂಟ್ ನಕ್ಕುವಂಥ ಕೆಲಸ ಬಿಡಬೇಕು ರಾಜಕಾರಣಿಗಳ ಬೂಟ್ ನಕ್ಕುವಂಥ ಕೆಲಸ ಇವತ್ತು ಪೊಲೀಸ್ ಅಧಿಕಾರಿಗಳು ಬಿಡಬೇಕು ಬಿಟ್ರೇನೆ ಸಾರ್ವಜನಿಕ ಕ್ಷೇತ್ರದಲ್ಲಿ ನಾನು ಹೇಳಿದ್ದೀನಿ ನಾನು ಎಲ್ಲ ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೀನಿ ನಿಮಗೆ ಈ ಕ್ಷೇತ್ರದಲ್ಲಿ ಅವಕಾಶ ಕೊಟ್ಟಿದ್ದಾರೆ ನೀವು ಶಾಸಕರಾಗಿದ್ದೀರಾ ಮಂತ್ರಿಗಳಾಗಿದ್ದೀರಾ ಒಳ್ಳೆ ಕೆಲಸ ಮಾಡಿ ಪ್ರಾಮಾಣಿಕ ಪಾರದರ್ಶಕವಾಗಿ ಕೆಲಸ ಮಾಡಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಪರಿಣಾಮಕಾರಿಯಾಗಿ ಕೆಲಸ ಮಾಡಿ ಜನ ಮೆಚ್ಚುವಂಥ ಕೆಲಸ ಮಾಡಿ ಆದರೆ ಇಂಥ ಅಲ್ಕಟ್ ಕೆಲಸಗಳು ಮಾಡಬಾರ್ದು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ ಇವತ್ತು ಇಷ್ಟೇ ಅಲ್ಲ ಪೊಲೀಸ್ ಇವತ್ತು ಬೇರೆ ಬೇರೆ ಬಟ್ಲಳ್ಳಿ ಇರ್ಬೋದು ಇವತ್ತಕ್ಕೆ ಎಂಚಾರ್ಹಳ್ಳಿ ಇರ್ಬೋದು ಇತ್ತೀಚೆಗೆ ನೀವೆಲ್ಲರೂ ಕೂಡ ಗಮನಿಸಿದ್ದೀರಾ ನಿನ್ನೆನೆ ನಾನು ಆ ದೂರವಾಣಿಯಲ್ಲಿ ಸಬ್ಇನ್ಸ್ಪೆಕ್ಟರ್ಗೆ ಇಲ್ಲಿ ಒಂದು ಫೋನ್ ಮಾಡಿದೆ ಇನ್ಸ್ಪೆಕ್ಟರ್ ಇರಲಿಲ್ಲ ಏನು ಅಂದ್ರೆ ಖೇತ್ ಇವತ್ತು ನಾನು ಬೆಳಗ್ಗೆ ಕೂಡ ಹೇಳಿದ್ದೇನೆ ಖೇತ್ ಇವತ್ತು ಅವರು ಒಬ್ಬ ರೈತರು ದಲಿತರು ಅವರು ಫಾರ್ಮ್ ನಂಬರ್ ಫಿಫ್ಟಿ ತ್ರೀನಲ್ಲಿ ನಲ್ಲಿ ಒಂದು ಇದು ಹಾಕೊಂಡಿದ್ದಾರೆ ಏನು ಫಾರ್ಮ್ ನಂಬರ್ ಫಿಫ್ಟಿ ನಲ್ಲಿ ಅವರು ಗ್ರಾಂಟ್ ಮಾಡೋದಕ್ಕೆ ಹಾಕೊಂಡಿದ್ದಾರೆ ಅಲ್ಲಿ ಯಾವುದೋ ಗ್ರಾಮಸ್ಥರು ಆ ಪಕ್ಷದವರು ಸೇರಿ ಅವ್ರ ಕಿತಾಪತಿ ಮಾಡಿ ತೊಂದರೆ ಮಾಡ್ಬೇಕು ಅಂತ ಹೇಳಿ ಅವ್ರನ್ನ ಒಕ್ಕಲೆಬ್ಬಿಸಿ ಬೇರೆ ಕಡೆ ಮಾಡಿ ಅವರಿಗೆ ಅಂತ ಐವತ್ ಮೂರಲ್ಲಿ ಅರ್ಜಿ ಹಾಕೊಂಡಿದ್ರೆ ಬೇರೆ ಕಡೆ ಮಾಡಿ ಹೆಂಗ್ ಹೆಂಗ್ ಮಾಡಕ್ ಬರುತ್ತೆ ಯಾವ ಹೇಳಿದ ಇವನ್ನ ಹೆಣ್ಣು ಮಕ್ಕಳನ್ನ ದಲಿತ ಹೆಣ್ಣು ಮಕ್ಕಳನ್ನ ನಾಲ್ಕ್ ಜನ ಬಂದು ಅರೆಸ್ಟ್ ಮಾಡಿ ಕೋರ್ಸಿದ್ರು ಪೊಲೀಸ್ ಸ್ಟೇಷನ್ ಅಲ್ಲಿ ಆಮೇಲೆ ಬಿಡುಗಡೆ ಮಾಡಿದ್ರು ಅವ್ರನ್ನ ಈ ರೀತಿ ಸಾರ್ವಜನಿಕವಾಗಿ ದಬ್ಬಾಳಿಕೆ ಆಗ್ತಾ ಇರ್ತಕ್ಕಂಥದ್ದು ದೌರ್ಜನ್ಯ ಮಾಡ್ತಾ ಇರ್ತಕ್ಕಂಥದ್ದು ಕಳೆದ ಎರಡು ವರ್ಷಗಳಿಂದ ನಿರಂತರವಾಗಿ ಕ್ಷೇತ್ರದಲ್ಲಿ ಇದು ನಡ್ಕೊಂಡು ಬರ್ತಾ ಇದೆ ಇವತ್ತು ಪೊಲೀಸ್ ಅಧಿಕಾರಿಗಳಿಗೆ ತೊಂಬತ್ತೆರಡು ವರ್ಷ ಬಿಡ್ರಿಡನ್ ಆಗಿದ್ದಾರೆ ಹದಿನೆಂಟು ತಿಂಗಳಿಂದ ಅವ್ರು ಆಚೆ ಬರ್ತಕ್ಕಾಗ್ತಾ ಆಗ್ತಾ ಇಲ್ಲ ಅಂತವ್ರ ಮೇಲೆ ಮಾಡಿದ್ದಾರೆ ಇಲ್ಲಿ ನಿಮ್ಮ ಕಣ್ಣು ಮುಂದೆ ಇದ್ದಾರೆ ಇವ್ರು ಇವ್ರ ಮೇಲೆ ನೀವು ಅವ್ರು ನೋಡಿದ್ರೆ ಗೊತ್ತಾಗುತ್ತೆ ಇವ್ರ ಮೇಲೆ ಮಾಡಿದ್ದಾರೆ ಇದು ದ್ವೇಷ ಅಲ್ವಾ ರಾಜಕೀಯ ದ್ವೇಷ ಅಲ್ವಾ ಇದು ಬೆಂಕಿಯ ಜ್ವಾಲೆ ಅಂತ ನಾವೇ ಹೇಳ್ಬಾರ್ದ ಅಧಿಕಾರಿಗಳನ್ನ ಕುಗ್ಗಿಸ್ಬಿಡ್ತಾರೆ ಅಂತ ಹೇಳ್ತಾರೆ ಇವತ್ತು ನೋಡಿ ಮೇಲ್ನೋಟಕ್ಕೆ ನಿಮ್ ಕಣ್ಣು ಮುಂದೆ ಇದೆ ಈ ರೀತಿ ಅನ್ಯಾಯಗಳಾಗ್ತಾ ಇರ್ತಕ್ಕಂಥದ್ದು ಹಾಗಾಗಿ ಇವತ್ತು ನಾನು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಐ ಜಿ ಅವರಿಗೆ ಮತ್ತು ಕರ್ನಾಟಕ ರಾಜ್ಯದ ಡಿ ಜಿ ಅವರಿಗೆ ಗೃಹ ಮಂತ್ರಿಗಳಿಗೆ ಇವತ್ತು ನಾನು ಒತ್ತಾಯ ಮಾಡ್ತೇನೆ ಈ ನರಭಕ್ಷಕರು ನರಭಕ್ಷಕರು ಇಬ್ಬರಿದ್ದಾರೆ ಇಲ್ಲಿ ನರಭಕ್ಷಕರು ಇಲ್ಲಿ ಗ್ರಾಮಾಂತರ ಠಾಣೆಯಲ್ಲಿರ್ತಕ್ಕಂಥ ಇನ್ಸ್ಪೆಕ್ಟರ್ ಶಿವರಾಜ್ ಅನ್ನುವಂಥವನು ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಡಿ ವೈಎಸ್ಪಿ ಇವ್ನ ಯಾರು ಅಧಿಕಾರಿಗಳು ಅಂತ ಹೇಳಿದ್ರು ನರಭಕ್ಷಕರು ಈ ನರಭಕ್ಷಕರನ್ನ ಇಬ್ರು ಕೂಡ ಇಲ್ಲಿಂದ ಸಸ್ಪೆಂಡ್ ಮಾಡಬೇಕು ಮತ್ತು ವರ್ಗಾವಣೆ ಮಾಡಬೇಕು ಅನ್ನುವಂತ ಒತ್ತಾಯ ಮಾಡ್ತೇನೆ ಇವತ್ತು ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳಿಗೆ ನಾನು ಒತ್ತಾಯ ಮಾಡ್ತೇನೆ ಗೃಹ ಮಂತ್ರಿಗಳು ಒಳ್ಳೆಯವರು ನಿಜವಾಗ್ಲೂ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ ನಿಮ್ಗೆ ಏನಾದ್ರು ಗೃಹ ಮಂತ್ರಿಗಳಿಗೆ ಮಾನ ಮರ್ಯಾದೆ ಗೌರವ ಏನಾದ್ರು ಇದ್ರೆ ಈ ತರ ಏಸ್ಗೆ ತಿನ್ನುವಂತಹ ಕೆಲಸಗಳು ಮಾಡ್ತಾ ಇರ್ತಕ್ಕಂತ ಅಧಿಕಾರಿಗಳನ್ನ ಇಲ್ಲಿಂದ ಸಸ್ಪೆಂಡ್ ಮಾಡಬೇಕು ಮತ್ತು ವರ್ಗಾವಣೆ ಕೂಡ ಮಾಡಬೇಕು ಮಂತ್ರಿಗಳು ಕೂಡ ಬಗ್ಗೆ ಯೋಚನೆ ಮಾಡಬೇಕು ಮಂತ್ರಿಗಳು ಕೂಡ ಯೋಚನೆ ಮಾಡಬೇಕು ಇಂತ ಅಧಿಕಾರಿಗಳನ್ನ ಇಟ್ಕೊಂಡ್ರೆ ನಿಮ್ಗೆ ಶೋಭೆ ತರೋದಿಲ್ಲ ನಿಮಗೆ ಗೌರವ ಬರೋದಿಲ್ಲ ನಿಮ್ಗೆ ಯಾರಿಗೂ ಕೂಡ ಗೌರವ ಬರೋದಿಲ್ಲ ತಕ್ಷಣ ಇಲ್ಲಿಂದ ಇವ್ರ ಸಸ್ಪೆಂಡ್ ಮಾಡಿಸಿ ಇಲ್ಲಿಂದ ಬೇರೆ ಕಡೆ ಕಳಿಸಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ಮಂತ್ರಿಗಳಿಗೂ ಕೂಡ ಮಾಡ್ತೇನೆ